ಬಿಳಿ ನೀರಿನ ಲಿಲ್ಲಿ ಅಂದ್ರೆ ನಿಂಪಿಯಾ ಒಡೋರಾಟ.
ಹುಲ್ಲುಗಳು ಬೆಳೆದಿರ್ತವೆ ಅಲ್ಲಿ ಫುಲ್ಲಾಗಿ ಹುಲ್ಲುಗಳು ತುಂಬ ದೊಡ್ಡದಾಗಿಲ್ಲ.
ಇವತ್ತಿನ ವಿಶೇಷ ವೈಟ್ ವಾಟರ್ ಲಿಲ್ಲಿ ಇದು ಎಲ್ಲಿದೆ, ಹೇಗಿದೆ, ಯಾವ ತರ ಕಾಣಿಸುತ್ತೆ ಅಂತ ಮೊದಲು ತೋರಿಸ್ತೀನಿ.
ಕೆಲವೊಂದು ಹೋದಾಗೆ ತುಂಬ ಹಸಿರು ಇದಾಗಿರುತ್ತೆ.
ನಂತರ ಈ ಹೂವಿನ ಮತ್ತು ಹೂವಿನ ಗಿಡದ ಬಗ್ಗೆ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ, ಓಕೆನಾ?
ತಣ್ಣಗಿದೆ ನೀರು.
ಬಿಳಿ ನೀರಿನ ಲಿಲ್ಲಿ ಕುಟುಂಬದ ನಿಂಪೇಸಿಯೇ ಪ್ರಭೇದದ ಆಕರ್ಷಕ ಸದಸ್ಯ ಇದಾಗಿದೆ.
ನೋಡ್ಬೋದು ನೀವು ಮೊಗ್ಗು ಫ್ಲವರೆ ನೋಡಿ, ಇದು ದೊಡ್ಡದಿದೆ ನೋಡಿ, ಆಕಾರದ ದೊಡ್ಡದಿದೆ.
ಸರೋವರದ ಸುತ್ತಲೂ ಅಥವಾ ದೋಣಿಯಲ್ಲಿ ಸಂಚರಿಸುವಾಗ ಅಥವಾ ಈಜುವಾಗ ನಿಧಾನಗತಿಯಲ್ಲಿ ಸಾಗುವ ಹೊಳೆಯಲ್ಲಿ ಕಾಣಸಿಗುತ್ತವೆ.
ಅದು ಇದು ಇದು ಕೂಡ ದೊಡ್ಡದಿದೆ.
ಇದು ಆಕರ್ಷಕ ಹಾಗೂ ಸುಂದರವಾದ ಸಸ್ಯವಾಗಿದೆ.
ಅದಕ್ಕೆ ಹೋಲಿಸಿ ನೋಡಿದ್ರೆ ಎಷ್ಟು ದೊಡ್ಡದಿದೆ ಇದನ್ನು
ಇದು ಆಕಾರದಲ್ಲಿ ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ಮಧ್ಯಂತರ ಆಕಾರದ ಶುಭ್ರವಾದ ಬಿಳಿಯ ಬಣ್ಣದ ಹೂವು ಇದಾಗಿದೆ.
ಆಕಾರದಲ್ಲಿ ಎಲೆಗಳು ದೊಡ್ಡ ಹೂಗಳು ದೊಡ್ಡದು
ಇದು ಹೆಚ್ಚಾಗಿ ಮಂದವಾದ ಪರಿಮಳಯುಕ್ತವಾಗಿ ಇದರ ಸುಗಂಧ ವಿಶೇಷವಾದ ಅನುಭವ ನೀಡುತ್ತೆ.
ದೊಡ್ಡದಾಗಿದೆ.
ಆದ್ದರಿಂದ ಒಡೋರಾಟ ಎಂಬ ನಿರ್ದಿಷ್ಟ ವಿಶೇಷಣವಿದೆ ಅಂತಾರೆ ಇಲ್ಲಿ. ಇದು ನಿಂಪೆಯ ಎಂಬ ಆಕರ್ಷಕ ಹೂವುಗಳಿಂದ ಬಂದಿದೆ. ಇದು ಪೌರಾಣಿಕ ಗ್ರೀಕ್ ಅಪ್ಸರಿಯನ್ನ ಸೂಚಿಸುತ್ತದೆ ಅಂತ ಗ್ರೀಕ್ನಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಸುಂದರವಾದ ಅಲೌಕಿಕ ಸ್ತ್ರೀ ಜೀವಿಗಳು ಗ್ಲೇಡ್ಗಳು ಮತ್ತು ಬುಗ್ಗೆಗಳಲ್ಲಿ ವಾಸಿಸುತ್ತವೆ ಎಂದು ಗ್ರೀಕರು ಉಲ್ಲೇಖಿಸಿದ್ದಾರೆ.
ರೀತಿಯಾಗಿ ಇದು ಕೂಡ ಅದ್ಭುತವಾದಂತಹ
ಬಿಳಿ ನೀರಿನ ಲಿಲ್ಲಿಯ ಅದರ ದೊಡ್ಡದಾದ ತೇಲುವ ವೃತ್ತಾಕಾರದ ಎಲೆಗಳು ಆಕರ್ಷಕವಾಗಿದೆ. ಸದಾ ನೀರಿನ ಮೇಲ್ಮೈ ಮೇಲೆಯೇ ತೇಲುತ್ತಾ ಇರುತ್ತೆ ಮತ್ತು ಚಿಕ್ಕದಾದ ಬಿಳಿಯ ಹೂವುಗಳಿಂದ ಇದನ್ನ ಬಿಳಿ ನೀರಿನ ಲಿಲ್ಲಿ ಎಂದು ಗುರುತಿಸಲಾಗಿದೆ. ನಮ್ಮ ಕಡೆಯ ಬಿಳಿ ನೀರಿನ ಲಿಲ್ಲಿಯ ಎಲೆಗಳು ಹೆಚ್ಚು ಅಂದರೆ ಎಂಟು ಇಂಚುಗಳಷ್ಟು ಅಗಲವಿದ್ದು ಕಾಂಡವು ಕಿರಿದಾದ ವಿ ಆಕಾರದ ಸೀಳುಗಳನ್ನು ಹೊಂದಿರುತ್ತದೆ.
ಇರುವಂಥದ್ದು.
ಎಲೆಯ ಕೆಳಭಾಗವು ಹಸಿರು ಅಥವಾ ಕೆಂಪು ನೇರಳೆ ಬಣ್ಣವನ್ನು ಹೊಂದಿರುತ್ತದೆ. ಹೂವು ಹಲವಾರು ಬಿಳಿ ದಳಗಳೊಂದಿಗೆ ಮೂರು ಇಂಚು ಅಗಲವಿರಬಹುದು ಮತ್ತು ಎಲೆಯಿಂದ ಪ್ರತ್ಯೇಕ ಕಾಂಡಕ್ಕೆ ಜೋಡಿಸಲ್ಪಟ್ಟಿರುವಂತೆ ಕಾಣಿಸುತ್ತೆ. ಈ ಸಸ್ಯವು ಸಾಮಾನ್ಯವಾಗಿ ಐದು ಅಥವಾ ಆರು ಅಡಿ ಆಳದವರೆಗಿನ ಶಾಂತ ನೀರಿನಲ್ಲಿ ಕಂಡುಬರುತ್ತದೆ. ಆದರೆ ನಾನು ಈಗ ಈ ಸ್ಥಳದಲ್ಲಿ ಎರಡು ಫೀಟ್ನಲ್ಲಿ ಈ ವಾಟರ್ ವೈಟ್ ಲಿಲ್ಲಿ ಕಂಡುಬಂದಿದೆ. ಯಾಕೆ ಅಂದರೆ ಇದು ಜಲವಾಸಿ ಆವಾಸ ಸ್ಥಾನಕ್ಕೆ ಹೊಂದಿಕೊಂಡು ಬೆಳೆಯುತ್ತೆ, ಅಂದ್ರೆ ಆಯಾ ಸ್ಥಳಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ಬೆಳೆಯುತ್ತೆ.
ತುಂಬ
ದಟ್ಟವಾದ ಬೇರು ಕಾಂಡಗಳು ಸ್ಪಂಜಿನಂತಿದ್ದು ಎಲೆಗಳಿಂದ ಕಾಂಡಗಳ ಮೂಲಕ ಸಾಗಿಸಲ್ಪಡುವ ಆಮ್ಲಜನಕವನ್ನು ಸಂಗ್ರಹಿಸಿಡಲು ಟೊಳ್ಳಾದ ಪೈಪ್ ತರದ ಸ್ಥಳಗಳನ್ನು ಹೊಂದಿದೆ. ಸಾಂದರ್ಭಿಕವಾಗಿ ಬೇರು ಕಾಂಡದ ಒಂದು ಭಾಗವು ಮುರಿದು ದಡ ಮೇಲಕ್ಕೆ ತೇಲುತ್ತದೆ.
ಎಲೆಗಳು ನೋಡಿ ಯಾವ ಥರ ಇದೆ,
ಆಕ್ಟೋಪಸ್ ಗ್ರಹಣಾಂಗಗಳನ್ನು ನೆನಪಿಸುವಂತಹ ಈ ಬೇರು ಕಾಂಡಗಳು ಅಲ್ಲಿ ಇದು ಮೊಳಕೆಯೊಡೆಯುತ್ತದೆ.
ಸ್ವಲ್ಪ ದಪ್ಪ ಇದೆ ಎಲೆಗಳು, ಹಾರ್ಡಿದೆ, ಸೊ ಅಷ್ಟೊಂದು ಉಗಿಯಲ್ಲ ಗಾಳಿಯಲ್ಲಿ. ಇದು ಸ್ವಲ್ಪ ದೊಡ್ಡದಿದೆ.
ಬಿಳಿ ನೀರಿನ ಲಿಲ್ಲಿ ಹೂವುಗಳು ಹಗಲಿನ ವೇಳೆಯಲ್ಲಿ ಮೂರು ದಿನಗಳವರೆಗೆ ತೆರೆದಿರುತ್ತವೆ. ಮೊದಲ ದಿನ ದಳಗಳು ಸಂಪೂರ್ಣವಾಗಿ ಓಪನ್ ಇರುವುದಿಲ್ಲ.
ದೊಡ್ಡದಿದೆ.
ಹೆಣ್ಣು ಹೂವಿನ ರಚನೆಯಾದ ಕಳಂಕವು ಮೊದಲ ದಿನ ಮಾತ್ರ ಪರಾಗವನ್ನು ಗ್ರಹಿಸುತ್ತದೆ ಮತ್ತು ಪ್ರತಿ ಹೂವು ಎರಡನೇ ಮತ್ತು ಮೂರನೇ ದಿನಗಳವರೆಗೆ ತನ್ನದೇ ಆದ ಪರಾಗವನ್ನು ಉತ್ಪಾದಿಸುವುದಿಲ್ಲ. ಹೀಗಾಗಿ ಸ್ವಯಂ ಫಲೀಕರಣವನ್ನ ತಡೆಯುತ್ತದೆ. ಹೂ ಬಿಡುವ ಮೊದಲ ದಿನ ಚೀರುಂಡೆಗಳು ಮತ್ತು ಜೇನುನೊಣಗಳು ಹೂವನ್ನ ಪ್ರವೇಶಿಸುತ್ತವೆ ಮತ್ತು ಆಗಾಗ್ಗೆ ದ್ರವಕ್ಕೆ ಬೀಳುತ್ತವೆ. ಇದು ಪರಾಗವನ್ನ ಕಳಂಕದ ಮೇಲೆ ತೊಳೆದು ಹೂವನ್ನ ಫಲವತ್ತಾಗಿಸುವಂತೆ ಮಾಡುತ್ತೆ ಅಂತ ಹೇಳ್ತಾರೆ.
ಸ್ವಲ್ಪ ಪಿಂಕ್ ಲೈಟ್ ಲೈಟ್ ಪಿಂಕ್
ಈ ಜಾತಿಯು ಪೂರ್ವ ಉತ್ತರ ಅಮೆರಿಕಕ್ಕೆ ಸ್ಥಳೀಯವಾಗಿದೆ.
ಬಿಳಿ ನೀರಿನ ಲಿಲ್ಲಿಯನ್ನು ಅಲಂಕಾರಿಕ ಸಸ್ಯಗಳಾಗಿ ಬೆಳೆಸಲಾಗುತ್ತದೆ ಮತ್ತು ಆಗಾಗ್ಗೆ ನೀರಿನ ತೋಟಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ದುರದೃಷ್ಟವಶಾತ್ ಇದು ಕೇವಲ ಪಾಶ್ಚಿಮಾತ್ಯ ರಾಜ್ಯಗಳಲ್ಲಿ ತಪ್ಪಿಸಿಕೊಂಡು ನೈಸರ್ಗಿಕಗೊಳಿಸಲ್ಪಟ್ಟಿದೆ. ಇಲ್ಲಿ ಇದನ್ನು ಈಗ ಆಕ್ರಮಣಕಾರಿ ಸಸ್ಯವೆಂದು ಪರಿಗಣಿಸಲಾಗಿದೆ. ಎರಡನೆಯ ಮತ್ತು ಮೂರನೇ ದಿನಗಳಲ್ಲಿ ಯಾವುದೇ ದ್ರವ ಉತ್ಪತ್ತಿಯಾಗದೆ ಇದರ ಪ್ರಕ್ರಿಯೆ ಇಲ್ಲಿಗೆ ನಿಲ್ಲುತ್ತದೆ ಮತ್ತು ಹೂವುಗಳು ಅಗಲವಾಗಿ ತೆರೆದುಕೊಳ್ಳುತ್ತವೆ, ಅಂದರೆ ಅಂದವಾಗಿ ಅರಳುತ್ತೆ. ಈ ದಿನಗಳಲ್ಲಿ ಹೂವಿನ ಮೇಲೆ ಬೀಳುವ ಕೀಟಗಳು ಪರಾಗದಿಂದ ಮುಚ್ಚಲ್ಪಡುತ್ತವೆ. ಹಾಗೆ ಕೀಟಗಳು ಕೇವಲ ಅರಳುತ್ತಿರುವ ಹೂವುಗಳಿಂದ ಸಾಗಿಸುತ್ತವೆ ಮತ್ತೆ ಅವು ಪರಾಗಸ್ಪರ್ಶಕ್ಕೆ ಗ್ರಹಿಸುತ್ತವೆ. ನಾಲ್ಕನೆಯ ದಿನ ಇಡೀ ರಚನೆಯನ್ನ ನೀರಿನ ಅಡಿಯಲ್ಲಿ ಎಳೆಯಲಾಗುತ್ತದೆ.
ಮೊಗ್ಗು ನೋಡಿ ಯಾವ ರೀತಿ ಇದೆ, ಕೆಂಪು ಕಾಣಿಸುತ್ತಾ, ಕಾಣಿಸುತ್ತಾ ಮಾಡಿದ್ಯಾ?
ಅಲ್ಲಿ ಬೀಜಗಳು ಪಕ್ವವಾಗುತ್ತವೆ. ಜಲಪಕ್ಷಿಗಳಾದಂತಹ ಕೊಕ್ಕರೆ, ಬಾತುಕೋಳಿ ಪಕ್ಷಿಗಳು ಮತ್ತು ನದಿಯ ಪ್ರವಾಹಗಳು ಬೀಜಗಳನ್ನ ಬೇರೆ ಬೇರೆ ಸ್ಥಳಗಳಿಗೆ ಹರಡುತ್ತವೆ. ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆಕೆ ಟೈಲ್ಸ್ ಹೊನ್ನಾವರ. ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ. ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ. ಇದು ಸ್ಥಾಪನೆಗೊಂಡು ಸುದೀರ್ಘ ನಾಲ್ಕು ವರ್ಷಗಳು ಕಳೆದಿದ್ದು, ಈಗಾಗಲೇ ಐದು ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ ನಾಲ್ಕು ಬ್ರಾಂಚ್ ಸ್ಥಾಪಿತವಾಗಿದೆ. ಹೊನ್ನಾವರ, ಶಿರಸಿ, ಮುಂಡಗೋಡ್, ಕಾರವಾರದಲ್ಲಿ ಹಾಗೂ ಮಡ್ಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ. ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ. ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್, ಗ್ರನೈಟ್, ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ಬನ್ನಿ. ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ. ಅದೇ ರೀತಿಯಾಗಿ sanitary ware, kitchen sink, bath fitting ಹಾಗೂ ಅಡಿಸಿವ್ ಗಮ್ ನಮ್ಮಲ್ಲಿ ದೊರೆಯುತ್ತೆ. ಜೊತೆಗೆ ತಮಿಳುನಾಡು, ರಾಜಸ್ಥಾನ್, ಕರ್ನಾಟಕ, ಆಂಧ್ರಪ್ರದೇಶ್ ಗ್ರನೈಟ್ಗಳು ನಮ್ಮಲ್ಲಿ ನಿಮಗೆ ಸಿಗುತ್ತೆ. ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ. ಸೈಜ್ಗಳಲ್ಲಿ two by two, two by four, sixty three by thirty two, six by four ಹೀಗೆ ಹಲವಾರು ಸೈಜ್ಗಳ ವಿಟ್ರಿಫೈಡ್ಗಳು ನಿಮಗೆ ಸಿಗುತ್ತೆ. ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ. ಬನ್ನಿ, ನಿಮಗಿಷ್ಟವಾದುದನ್ನೇ ಆಯ್ಕೆ ಮಾಡಿ. ಹೊಸ ವಿನ್ಯಾಸಗಳ ವಾಲ್ ಮಿರರ್, ದೇವರ ಫೋಟೋಸ್, welcome frames ಕೂಡ ನಮ್ಮಲ್ಲಿ ಇವೆ. ವಿಶೇಷವಾಗಿ ನೀವು ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಇದೆ.
ಲೋಡಿಂಗ್, ಅನ್ಲೋಡಿಂಗ್, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು. ಇವೆಲ್ಲದರ ಉಳಿತಾಯ ನಿಮ್ಮದು. ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ. ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ? ಹಾಗಿದ್ದಲ್ಲಿ ಇವರನ್ನು ಸಂಪರ್ಕಿಸಿ. Lokesh double seven nine five nine three double four three nine ಅಥವಾ Mahadev double nine six zero one double three four seven three ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
ಜೆ ಕೆ ಟೈಲ್ಸ್ ಅಂತೇಳಿ ಹೊನ್ನಾವರದಲ್ಲಿ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರೈನೈಟು ಎಲ್ಲ ಸಿಗ್ತದೆ. ನಾನು ಇಲ್ಲಿಂದ ಖಾಯಂ ತಕೊ ಹೋಗ್ತಾ ಇರ್ತೀನಿ ಮನೆಗೆ. ಒಂದು ಎರಡು ಮೂರು ಸಲ ಆಯಿತು ಬಂದು. ಅಡ್ಡಿಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಹೊನ್ನಾವರದಲ್ಲಿ. ತುಂಬ ಜನ ಬರ್ತಾ ಇದ್ದಾರೆ. ರೇಟು ಬಹಳ ಕಮ್ಮಿ ಇದೆ. ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಭಾಳ ರೇಟ್ ಕಮ್ಮಿ ಇದೆ. ಅಡ್ಡಿಲ್ಲ, ಪರವಾಗಿಲ್ಲ, ತಗೊಂಡು ಹೋಗ್ಬೋದು. ಬಡವರಿಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ.
ನಮ್ಮಲ್ಲಿ ಅನುಭವಿ ಫಿಟ್ಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಿಕೊಡುತ್ತೇವೆ. ಈಗಾಗಲೇ ಜಿಲ್ಲಾದ್ಯಂತ ಜೆಕೆ ಟೈಲ್ಸ್ ಹೊನ್ನಾವರ ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಮಾಡಿದೆ. ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇದೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ನಮ್ಮ ವಿಳಾಸ ಜೆಕೆ ಟೈಲ್ಸ್ ಹೊನ್ನಾವರ, ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, ಉತ್ತರ ಕನ್ನಡ ಜಿಲ್ಲೆ. Mobile number Lokesh double seven nine five nine three double four three nine ಅಥವಾ Mahadev double nine six zero one double three four seven ತ್ರೀಗೆ ಕಾಲ್ ಮಾಡಿ.